ಯಾವತ್ತಾದ್ರೂ ರಾಜ್ಯದ ಪರವಾಗಿ ಉಸಿರು ಬಿಟ್ಟು ಮಾತಾಡೋ ತಾಕತ್ತು, ದಮ್ಮು, ಗಂಡಸ್ತನ ಅಂತ ಏನೇನೋ ಅಲ್ಲ ಸ್ವಾಮಿ. ನಿಮ್ಗೆ ನೀವು ಯಾವ್ದು ಹೇಳಿದ್ರೆ ರಿಯಲ್ ಡಾಟಾ ಅದೇನೆ. ಹಂಗಾದ್ರೆ ನೀವೇನ್ ಹೇಳಿದ್ರು ಹೌದಪ್ಪ ಹೌದಪ್ಪ ಅನ್ಬೇಕು. ಯಾಕಂದ್ರೆ ಇವರು ಪ್ರಧಾನ ಮಂತ್ರಿಗಳ ಮುಂದೆ ಹೌದಪ್ಪಗಳು ತಾನೆ. ಪರವಾಗಿ ಉಸಿರು ಬಿಟ್ಟು ಮಾತಾಡೋ ತಾಕತ್ತು, ದಮ್ಮು, ಗಂಡಸ್ತನ ಅಂತ ಏನೇನೋ ಅವ್ರ ಭಾಷಣಗಳಲ್ಲಿ ಹೇಳ್ತಾರಲ್ಲ, ಯಾವ್ದಾದ್ರೂ ರಾಜ್ಯದ ಪರವಾಗಿ ತೋರಿಸ್ಬಿಡ್ಲಿ ಇವರು. ಇವ್ರು ಹೇಳಿದ್ದೆಲ್ಲ ಇವ್ರೇ, ಇವ್ರು ಹೇಳಿದ್ದೇ ಕಾನೂನು, ಇವ್ರು ಹೇಳಿದ್ದೇ ವೇದವಾಕ್ಯ. ನಾವೆಲ್ಲ ಏನು ಇಲ್ಲಿ ಕಳ್ಳೆಪುರಿ ತಿನ್ನೋ ಜನಗಳ ಇವ್ರ ಪ್ರಕಾರ? ಇವತ್ತು GST ಬರೋದಕ್ಕೆ ಮೊದಲು ಕರ್ನಾಟಕ ಪ್ರತಿ ವರ್ಷ 14%, 15%, 16% ಗ್ರೋತ್ ರೇಟ್ ಇತ್ತು. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟಿದ್ದಿದ್ರೆ ಇವತ್ತು ನಾವು ನಮ್ಮದು ಟ್ಯಾಕ್ಸ್ ರೆವಿನ್ಯೂ ಅಷ್ಟು ಆಗಿರ್ತಾ ಇತ್ತು. ಯಾಕೆಂದ್ರೆ ನಾನೇನು ಸುಮ್ಮನೆ ಈ ಗಾಳಿಪಟ ಆರಿಸ್ದಂಗೆ ಹೇಳ್ತಾ ಇಲ್ಲ. ಕರ್ನಾಟಕದ ಇತಿಹಾಸ ತೆಗೆದು ನೋಡ್ಲಿ, ಯಾವುದೇ ಸರ್ಕಾರ ಇದ್ರೂ ಕೂಡ ನಮ್ಮದು ವರ್ಷದಿಂದ ವರ್ಷಕ್ಕೆ ಟ್ಯಾಕ್ಸ್ ಇನ್ಕ್ರೀಸು 14ರಿಂದ 16% ಆಗ್ತಾ ಇತ್ತು. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟಿದ್ದಿದ್ರೆ ಇವತ್ತು ಅಷ್ಟಾಗಿರ್ತಾ ಇತ್ತು. ಆದರೆ GST ಅನ್ನೋದನ್ನ ತಗೊಂಡು ಬಂದು ನಮ್ಮ ಮೇಲೆ ಹೇರ್ಬಿಟ್ಟು, ಆಗೋ ನಷ್ಟಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಈಗ ಪರಿಹಾರ ಇಲ್ಲ ಬಂದಾಗೋಯ್ತು ಅಂತ ಹೇಳ್ಬಿಟ್ಟು, ನಮ್ಮನ್ನ ನಡು ನೀರಿನಲ್ಲಿ ಬಿಟ್ಬಿಟ್ಟು, ಏ ಇದು ಎಲ್ಲ ನೀವು ಕಟ್ಟುಕತೆ ಹೇಳ್ತೀರಾ ಅಂತ ಹೇಳಿದ್ರೆ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿ ಕತೆಗಳು ಕಟ್ಟೋದ್ರಲ್ಲಿ.
GST.